ಹಿಂಗ ತವ್ರ ಮನೆ ಎತ್ತಿಕೊಂಡಂದ್ರೆ ಪ್ರತಿಯೊಬ್ಬ ತಂದೆ ತಾಯಿಗೂ ಇಷ್ಟನೇ. ಎಲ್ಲ ತಾಯಿದ್ರೆ ಪ್ರೀತಿ ಅಲ್ರಿ. ತಾಯಿ ಇದ್ರೆ ತವರು ಹೆಚ್ಚ, ತಂದಿದ್ರ ಬಳಗ ಹೆಚ್ಚ. ತಾಯಿ ತವ್ರ ಮನೆ ಎತ್ತಿಕೊಂಡಂದ್ರೆ ಪ್ರತಿಯೊಬ್ಬ ಹೆಣ್ಮಗಳಿಗೂ ಕೂಡ ಅಷ್ಟೇ ಇಷ್ಟ, ಭಾಳ ಪ್ರೀತಿ. ಏನು ನೋಡ್ಬೇಕು, ಅವ್ರ ಮನ್ಯಾಗಂದ ಖಾರ ರೊಟ್ಟಿ ಹಾಕಿರ್ಲಾಕ, ಏನು ಹಾಕಿರ್ಲಾಕ, ತವ್ರ ಮನೆಗೆ ಹೋಗಿ ಬಂದಾರ, ಇವ ನಮ್ಮವ್ವ ಹಾಂಗೆ ಮಾಡಲ್ಲ, ನಮ್ಮವ್ವ ಹಿಂಗೆ ಮಾಡಲ್ಲ, ನಮ್ಮ ಮನ್ಯಾಗ ಹಂಗೆ, ನಮ್ಮ ಮನ್ಯಾಗ ಹಿಂಗೆ. ತವ್ರ ಮನೆದು ಇಲ್ಲಿ ಇಲ್ಲಿದೆ ಗಂಡನ ಕಳನ ಕಿಸೆದನ್ ರೊಕ್ಕ ಕಳು ಮಾಡ್ಕೊಂಡು ಹೋಗಿ ಏನ್ರಿ ತವ್ರ ಮನೆಗೆ ಹೋಗಿ ಸೀರೆ ತೊಗೊಂಡು ಬಂದು, ಇದು ನಮ್ಮವ್ವ ಬ್ಯಾಡ ರೊಕ್ಕ ಕುಡ್ಸಾಡ್ರ. ಅವ್ರ ರೊಕ್ಕ ಎಲ್ಲಿ ಹೋದ್ರೆ ಇಲ್ಲೇ ಗಂಡನ ಮನೆನೇ. ಅವ ಹಂಗೆ ಕಳೆದ ಜಳಕಕ್ಕೆ ಹೋದ್ನ ತಕೊಂಡಂದ್ರೆ ಎರಡು ಬಟ್ಟೆ, ಮತ್ತು 5 ಬಟ್ಟೆನೂ ಹಾಕಲ್ಲ ಹೆಣ್ಮಕ್ಳು. ಎಡ್ಡೆ ಬಟ್ಟೆ ಹಿಂಗೆ ಹಾಕಿ 500 ರೂಪಾಯಿ ನೋಡಿ ತೆಗೆದ್ರತ್ತಂದ್ರೆ ಸೀರೆಯಾಗ ಒಯ್ದು ಮಡಿಚಿಟ್ರತ್ತ ಮುಗೀತು ಏನ್ರಿ. ಅವು ಹಾಗೆ ಗೋಳೆ ಮಾಡೋದು ಗಂಡ ಕೇಳ್ತ, ಮೈ ಕಿಸೆನ್ ರೊಕ್ಕ ಯಾಕೆ ತೊಗೊಂಡಿದ್ದೇನು, ಅಯ್ಯ ನನಗೇನು ಹೇಳಿಟ್ಟಿದ್ದೇನು ನನಗೆ ಕೇಳಾಕತ್ತಿ ಅಂದ ಕೂಡ ಇದು ಸಿಟಿ ಬಂದು ಕೂಡ ನೆಲ್ಲಿದು ಮರ ಕಿರಿಕಿರಿ ಎತ್ತಿಕೊಂಡೋದು ಮತ್ತೆ ತಿರಿ ತುರ್ಸ್ಕೊತ ನಾ ಇವತ್ತು ಬೀಡಿ ಸೇದಲೆ ಇಸ್ಪೆಟ್ಟಾಡಿಲ್ಲ ರೊಕ್ಕ ಹೋಯ್ತಲಿ 5 ರೂಪಾಯಿ ಕೊಟ್ಟಾಗೆಲ್ಲ ಕೊಟ್ಟಾಗೆಲ್ಲ ಬೆಳ್ಳಗನ ತಲೆ ತುರ್ಸ್ಕೋ ತಲೆ ತುರ್ಸ್ಕೋತೆ ಅಂದ. ಹಾಂ, ಅದು ಹೋಗಿದ್ದೆಲ್ಲಿ ಇಲ್ಲ. ಅವರು ಅಲಮಾರಿ ಮಾಡೋರು ಎಡ್ ಮಾಡ್ಯಾರ ಗೊತ್ತದಿಲ್ಲ ನಿಮಗೆ. ರಾಜ ರಾಣಿ ಎತ್ತುಕೊಂಡು ಮಾಡ್ಯಾವ, ಒಂದರದಾಗೆ ರಾಜ ರಾಣಿ ಎತ್ತು ಮಾಡ್ಯಾವ. ರಾಣಿ ಅಲಮಾರಿನೇ ಬೇರೆ, ರಾಜನ ಅಲಮಾರಿನೇ ಬೇರೆ. ತೀತೆಲ್ಲ ಹಂಗೆ ಸಣ್ಣ ಹಿಂಗೆ ಅಂಡ ಮಟ್ಟ ಹಂಗೆ ಹೊಯ್ತಾರ, ಸೀದಾ ಹೋಯ್ತು ನೋಡ್ರಿ ರಾಣಿ ಅಲಮಾರಿ ರೊಕ್ಕ. ಅದು ಗೋಣೆ ಮಾಡಿ ಇಟ್ಕೊಂಡು ಯಾವಾಗ ತವ್ರ ಮನೆಗೆ ಅಂದ ಹೋಗಿ ಏನ್ರಿ ತಮ್ಮ ರೊಕ್ಕ ಖರ್ಚು ಮಾಡಿ ತಾವೇ ತೊಗೊಂಡು ಬಂದು ನಮ್ಮ ಬ್ಯಾಡಲ್ಕೈ ಕೊಳ್ಳ ನಕ್ಲಸ್ ಮಾಡ್ಸ್ಯಾನ. ಸುಮ್ಮನೆ ತವ್ರ ಮನೆ ವರ್ಣನ ಮಾಡಿದ್ರಿ. ಅವಾಗ ಹಾಡ್ತಿದ್ರಿಲ್ಲ, ಅತ್ತಿ ಬಲಗಾಲ ಚಾಚಿ ಸೊಸಿ ಎಡಗಾಲ ಚಾಚಿ, ಅಣ್ಣನ 20 ತಮ್ಮನ 30. ಇವ್ರ ಮನೆ ಹುಡುಕಾಡಿದ್ರು ಕರಿ ಬೆಕ್ಕೂ ಇರ್ತಿದ್ದಿಲ್ಲ ಏನ್ರಿ, ಏನು ಇರ್ತಿದ್ದಿಲ್ಲ. ಸುಮ್ಮ ಹಾಗೆ ವರ್ಣನ ಮಾಡೋ. ನನಗೆ ನನ್ನ ತವ್ರ ಮನೆ ಬಾಗಲ ಅಂತ ಕಂಚಿಂದು, ನನ್ನ ತವ್ರ ಬಾಗಲ ಭಾಳ ಬೆಳ್ಳಿದ. ಅಲ್ಲಿ ಕಟ್ಟಿಗೆ ಸದಕ್ಕೆ ಹುಳ ಹತ್ತಿ ಹೋಗಿರ್ತದೆ, ಕಟ್ಟಿಗೆ ತಲೆಬಾಗಲಿಗೆ ಹುಳ ಹತ್ತಿ ಹೋಗಿರ್ತದೆ, ಅದು ಕಂಚಿಂದು ತಾಮ್ರದ. ಸುಮ್ಮ ವರ್ಣನ ಮಾಡವ್ರಿ. ಹಂಗೆ ವರ್ಣನ ಮಾಡ್ಕೋತಂದ ಇರ್ತಾರೆ. ಯಾಕಂದ್ರೆ ತವ್ರ ಮನೆ ಅಂತಂದ್ರೆ ಎಲ್ಲರಿಗೂ ಕೂಡ ಇಷ್ಟನೇ. ಇವನಿಗೂ ಇವತ್ತು ನಿನ್ನ ತವ್ರ ಮನೆಗೆ ಹೋಗಿ ಬರ್ತೇನೆ, ನಿಮ್ಮ ಜೀವನ ಅಂತಂದಾಗ ಯಾರು ಬೇಡ ಅಂತಾರೆ, ಹೋಗಿ ಬರತ್ತೀವಿ. ದೊಡ್ಡ ಖುಷಿ. ಇಷ್ಟೆತ್ತು ರೊಟ್ಟಿ ಮಾಡಲ್ಲ, ಯಾಕಂದ್ರೆ ಎಲ್ಲಾರು ದಾರ್ಯಾಗ ಹಸಿವಾಯ್ತು ಅಂತ ತಿನ್ನಾಕ. 45 ರೊಟ್ಟಿ ಕಟ್ಟಲು ಏನ್ರಿ, ಪಲ್ಯ ಗಿಲ್ಯ ಮಾಡಿ ಕಟ್ಟಲು, ಹೋಗಿ ಬರ್ರಿ ನಮ್ಮವಾಗೆಲ್ಲ ಕೇಳಿ ಬರ್ರಿ, ಹ್ಯಾಂಗಳ ಏನಿಲ್ಲ, ನಾನು ನನ್ನ ಬಗ್ಗೆ ಏನು ಹೇಳ್ರಿ, ಆರಾಮಿದ್ದೀನಿ ಅಂತ ಹೇಳ್ರಿ ತಗೊಂಡು ಪಾಪ ಕಳಿಸ್ಕೊಟ್ಲು. ಬಂದ ದಾರ್ಯಾಗ ಒಂದು 45 ರೊಟ್ಟಿ ಉಂಡ. ಉಂಡು ಅತ್ತಿ ಮನೆಗೆ ಬಂದ, ಸಂಜೆ ಆಗಿತ್ತು. ಬಂದ ಬಂದು ಕೂಡ ಈಗ ಅತ್ತಿಗೆ ದೊಡ್ಡ ಖುಷಿ. ನೋಡ್ಬೇಕು ನೀವು ಏನ್ರಿ, ಯಾರದ್ರ ಮನೆಗೆ ಅಂದ್ರೆ ಎಂದು ಇಲ್ಲಾರ್ದ ಹಳೆ ಮಗಳ ಗಂಡ ಬಂದಂತಂದ್ರೆ ಅದು ಮಗಳು ಮಾಡ್ಕೊಂಡು ನಮ್ಮ ಹೆಂಡತಿಯಲ್ಲಿ ಕೂತಿರ್ತಾನೆ, ಇದು ಅತ್ತಿದ ಚೈನಿ ಭಾಳ ಇರ್ತದೆ. ಅವತ್ತು ನೋಡ್ರಿ ನೀವು ಇದ್ದಿದ್ದು ಬಿದ್ದು ಹೊಸ ಸೀರೆ ತೆಗೆದು ಕೊಳ ತುಂಬ ಬಂಗಾರ, ಕೈ ತುಂಬ ಬಂಗಾರ ಹಾಕೊಂಡು, ಕಾಲಾಗ ಚೈನಿಂದ ಗೆಜ್ಜೆ ಚೈನ ಕಟ್ಕೊಂಡು ಏನ್ರಿ ಅವನ ಮುಂದೆ ಹಳೆಯನಿದ್ರಿ ತಿರುಗಾಡ್ತೇವೆ ಜಿಲ್ಲಕ್ಕೆ ಗಿಲ್ಲಕ್ಕೆ ಗಿಲ್ಲಕ್ಕೆ ಗಿಲ್ಲಕ್ಕೆ. ಹಾಂ, ಹೆಂಗೆ ಹೋಗೋದು, ಹಳೇದ್ರ ಕಾಫಿ ಕುಡಿತೀರೇನು, ಹಾಂ ಹೆಂಗೆ ಹೋಗೋದು, ಹಳೇದ್ರ ಕಾಫಿ ಚಹಾ ಕುಡಿತೀರೇನ್ರಿ, ನಾಷ್ಟ ಮಾಡ್ತೀರೇನು ಕೇಳೋದೇ ಕೇಳೋದು ಸುಮ್ಮನೆ. ಅದು ಇದ್ರಂದ್ರೆ ಹೆಂಡತಿ ನೋಡ್ಬೇಕತ್ತು, ಅದು ಹೆಂಗೆ ಅಡುಗೆ ಮನೆ ಹುಡುಕಾಡ್ತದೆ, ಅದು ಮುದ್ಯಾಗ ಎಲ್ಲಿ ಕೂತಿರ್ತಾರೆ ಕರಿಬಾರಿದು ಏನ್ರಿ, ಆಕಿ ಎಲ್ಲಿ ಕೂತಿರ್ತಾಳ. ಇವನಿಗೆ ಆಕಿಗೆ ನೋಡ್ಬೇಕನ್ನಂಗೆ ಆಸೆ, ಅತ್ತಿಗೆ ಅಂದ್ರೆ ಇವನು ಮುಂದೆ ತಿರುಗಾಡಬೇಕು ಅನ್ನೋ ಆಸೆ. ಅಲ್ಲಿ ಮಜಾ ಇರ್ತದೆ, ಲೌಕಿಕರದ ಹಂಗೆ ಇರ್ತದೆ ನೋಡಿ ನೀವು. ಅತ್ತೆ ಎಳೆನ ಮ್ಯಾಗೆ ಪ್ರೀತಿ ಇರ್ತಾಳ, ಮಾವ ಸೊಸಿ ಮ್ಯಾಗ ಪ್ರೀತಿ ಇರ್ತಾಳ ನೋಡ್ರಿ ನೀವು. ಅತ್ತಿ ಮ್ಯಾಗಂದ ಹಳೆ ಹಳೆ ಪಾಳ ಪ್ರೀತಿ, ಹಳೆನ ಮ್ಯಾಗ ಅತ್ತಿ ಪಾಳ ಪ್ರೀತಿ. ಏನ್ರಿ ತನಗೆ ಬೇಕಾಗಿತ್ತು ಅಂತಂದ್ರೆ ಬಂಗಾರ ಗಿಂಗಾರ ಬೇಕಾದ್ರೆ ಮಾವು ಫೋನ್ ಹಚ್ಚನವ, ಅತ್ತೆ ಹಚ್ತಾನ, ಇಲ್ರಿ ಅತ್ತಿ ನಾ ಬರಂಗಿಲ್ರಿ ಅತ್ತಿ, ನನ್ನ ಬಂಗಾರ ಹಾಕಿದ್ರೆ ನಾ ಬರ್ತೀನಿ ರೀ ಅತ್ತಿ. ಅಯ್ಯೋ ನೀವೇನು ಚಿಂತೆ ಮಾಡಿಬಿಡ್ರಿ ಹೇಳಿದ್ರು, ನಾ ಎಲ್ಲ ಹ್ಯಾಂಗಾರ ಮಾಡಿ ಮಾಡಿಸ್ತೀನಿ ಅಂತ ತಗೊಂಡು ಬಂದಿದ್ದು ಗಂಡನಿಗೆ ತಲೆ ತಿಂದು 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 ಸಾಲ ಮಾಡಿಸಿ ಬಂಗಾರ ತರಿಸಿ ಹಳೆಗೆ ಹಾಕ್ತಾಳ ನೋಡ್ರಿ ನೀವು. ಅತ್ತಿ ಹಳೆನ ಮ್ಯಾಗೆ ಪ್ರೀತಿ, ಮಾವ ಸೊಸಿ ಮ್ಯಾಗೆ ಪ್ರೀತಿ. ಪಾಪಗೆ ಒಂದು ನಡ್ಲಕ್ಕೆ ಬಂದು ಒಂದು 5-6 ತಿಂಗಳಾಗಿರ್ತದ. ಇದು ಅತ್ತಿ ಅತ್ತಿ ಗುಣ, ಅತ್ತಿ ಸೊಸಿ ಎಲ್ಲರ ಅಯ್ಯ ತಾಯಿ ಮಗಳಿದ್ದಂಗೆ ಅದಾರ ಅಂತ ಕೇಳಿರೇನು ನೀವು? ಯಾರ ಮನ್ಯಾಗೂ ಇಲ್ಲ ತಾಯಿ ಮಗಳಿದ್ದಂಗೆ ಅತ್ತಿ ಸೊಸಿ. ಏಟೊತ್ತಿದ್ರೆ ಅತ್ತಿ ಅತ್ತಿನೇ, ಸೊಸಿ ಸೊಸಿನೇ. ಇದು ಅಂದ್ರೆ ಏನ ಅಂದದ ಅಳ್ಕೋತ ಕೂತಿದ್ಲು ಸೊಸಿ. ಅಳ್ಕೋತ ಕುಂದ್ರದ್ರೊಳಗೆ ಪಾಪ ಮಾವ ಹೊರಗೆ ಬಂದ, ಯಾಕವ್ವ ಯಾಕೆ ಅಳ್ಳಕತ್ತಿದ್? ನಾ ಏನೂ ಅಲ್ಲಾರ್ದೇನೆ ಅತ್ತಿ ಬೈದಳ್ರಿ ನನಗೆ ಅಳ್ಳಕತ್ಲಿಕ್ಕೆ. ಉತ್ಸವ ಇನ್ನ ನಿನ್ನೆ ಮೊನ್ನೆ ಬಂದಿದ್ದಿ ಅಳ್ಳಕತ್ತಿದ್, ನೀ ಬೈದಾಳತ್ತ. ತಾಳ್ಕೋ, ಸಮಾಧಾನ ಮಾಡ್ಕೋ, ನೀ ಇನ್ನ ಬಂದೆ 4-5 ತಿಂಗಳಾಗಲಿ ಇಟ್ಟು ಅಳ್ಳಕತ್ತಿದ್ದಿ, ನಾ ಎಟ್ಟು ಅಳ್ಳಿ ಮಾವ, ನಾ ಎಟ್ಟು ಅಳ್ಳಿ, ಈಗಿನ ಕಾಯಾಗ ಕಾಲಾಗ 30 ವರ್ಷ ಆಯ್ತು ನಾ ತಾಳ್ಕೊತ ಹೊಂಟೀನಿ, ನೀನು ತಾಳು ಸ್ವಲ್ಪ ದಿವಸ, ಹೌದಿಲ್ಲ? ಮತ್ತು ಅಲ್ಲ, ನೀ ಬಂದು 4 ತಿಂಗಳ ಇಟ್ಟು ಅಳ್ಳಕತ್ತಿ, ನಾ ಎಟ್ಟು ಅಳ್ಬೇಕು? ಅದಕ್ಕೆ ಜೀವ ಹಿಂಡಿಟ್ಟಿಲ್ಲ. ಹೋಗಾಗನು ತೆಂಬಿಗಿಲೇನು ಹೊಡೆಯದೆ, ಬರಾಗನು ತೆಂಬಿಗಿಲೇನು ಹೊಡೆಯದೆ, ತಲೆ ಕೂತಿತ್ತಂದ್ರೆ ತಾಳಿ ನಿಲ್ಲ, ನನ್ನಂಗೆ ನೀನು ತಾಳ ಹತ್ತಿಕೊಂಡಂದ್ರೆ ಸೊಸೆಗೆ ಸಮಾಧಾನ ಮಾಡವನೇ ಮಾವ, ಹೌದಿಲ್ಲ? ಹಂಗ ಅತ್ತಿಗೆ ದೊಡ್ಡ ಖುಷಿ ಆಯ್ತು, ಎಳೆ ಬಂದಾನ ತಿಕ್ಕೊಂಡಂದು ಅಗದಿನೇ ಊಟ ಗಿಟ ಮಾಡಿಸಿ ಮನಗಸಲು. ಮುಂಜಾನೆ ಎದ್ಕೊಳ್ಳಿ ಎಂದೂ ಇಲ್ಲ ಎಳೆ ಬಂದಾನ ತಿಕ್ಕೊಂಡಂದು ಬ್ಯಾಳೆಗೆ ಹಾಕಿ ಎಣ್ಣೆ ಹೂರಣ ಗಿರಣ ರುಬ್ಬಿ ಕರಿಗಡಬು ಮಾಡಲು. ಕರಿಗಡಬು ಮಾಡಲು ಇದಕ್ಕೆ ಕರಿಗಡಬು ಅಂದ್ರೆ ಗೊತ್ತಿಲ್ಲದು, ಹುಟ್ಟುದ ಬಳಕೆ ತಿಂದಿಲ್ಲ ಇದು, ಅದ್ರ ಚಿತ್ರ ಸದಕ್ಕೆ ನೋಡಿದ್ದಿಲ್ಲತ್ತಿದು ಏನ್ರಿ, ಕರಿಗಡಬಿನ ಚಿತ್ರನೇ ನೋಡಿದ್ದಿಲ್ಲತ್ತಿವ. ಇವ ಪಾಪ ಬರ್ರಿ ಹೇಳಿದರು, ಊಟ ಮಾಡಕತ್ತಿರಿ ಬರ್ರಿ ಅಂದ್ಕೊಳ್ಳ ಬಂದು ಕೂತ. ಮೊದಲು ಒಂದು 5 ನೀಡಲು, ನೀ ಇವು 5 ಯಾವ ಮೂಲಿಗೆ ಹತ್ಬೇಕು ಅವನಿಗೆ, ಹೊಲ್ದಾಗ ದುಡಿಯ ಮನುಷ್ಯ ಅವ. ಮತ್ತೈದು ನೀಡಲು, ಮತ್ತೈದು ನೀಡಲು, ಹಿಂಗೆ ಕಮ್ಮಿ ಕಮ್ಮಿ ಒಂದು 75 ಕರಿಗಡಬು ತಿಂದ. ಏನ್ರಿ 75 ಕರಿಗಡಬು ತಿಂದ. ಹೇಳ್ತೀನ ನಿಮಗ ಅತ್ತಿ ಅಂದ. ಏನ್ರಿ ಹೇಳಿದರು, ಇವಕ್ಕೆ ಏನತ್ತಾರ್ರಿ ಅಂದ. ಪಾಪ ಅವನಿಗೆ ಅದು ಗೊತ್ತೇ ಇಲ್ಲ, ಅದು ಹೆಸರು ಗೊತ್ತಿಲ್ಲ, ಅದು ನೋಡೇ ಇಲ್ಲವ. ಏನ್ರಿ ಈಗಿನ ಕಾಲದ ಹೆಣ್ಮಕ್ಳು ನಂಬ್ಕೊಂಡ್ರೆ ನಾವು ನೋಡಂಗಿಲ್ಲ ಕರಿಗಡಬ. ಯಾಕಂದ್ರೆ ಈಗೆಲ್ಲ ಹಿಂಗ ಚಿತ್ರದಾಗ ಹಾಕೋದು, ಇದು ಕರಿಗಡಬ ತರ, ಇದಕ್ಕೆ ಹೋಳಿಗೆ ತರ, ಇದಕ್ಕೆ ರೊಟ್ಟೆ ತರ. ಯಾಕಂದ್ರೆ ಈಗ ರೊಟ್ಟಿನೂ ಮಾಡಕ್ಕೆ ಬರಲ್ಲ ಈಗ ಹೆಣ್ಮಕ್ಳಿಗೆ.
ಮುಂದೆ ಮುಂದೆ ನಾವು ಚಿತ್ರದಾಗೆ ನೋಡಿದೆ ಯಾಕಂದ್ರೆ ಈಗ ಹೆಂಗಂದ ಹುಲಿ ತಗೊಂಡು ಸಿಂಹ ತೋರಿಸ್ತಾರಲ್ಲ, ಹಂಗೆ ರೊಟ್ಟಿ ಹಿಂಗೆ ಹಿಡಿಯೋದು ಫೋಟೋ. ಯಾಕಂದ್ರೆ ಈ ಮಷಿನ್ ಮ್ಯಾಗ ಮಾಡಿದ ರೊಟ್ಟಿ ತಂದು ಉಣ್ಲಾಕತ್ತಾರ ಮನ್ಯಾಗ. ರೊಟ್ಟಿ ಬಡೆ ತಾಕತ್ತೆ ಉಳಿದಿಲ್ಲ ಹೌದೇರಿಗೆ ಉಳ್ದದ ಅಯ್ಯವ. ಯೇಸೋ ಮನೆಗೆ ಉಳ್ದಾಗ ಬೆಲ್ಲುಣಿ ಚಪಾತಿ ಮಾಡಿ ಬೆಲ್ಲುಣಿ ತೊಗೊಂಡು ಲಟ್ಟಿಸ್ಲಾಕತ್ತಾವ ರೊಟ್ಟಿ ಹಡ್ತಿ, ಅದು ಚಿತ್ರ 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 ಅಲ್ಲಕತ್ತಾವ ರೊಟ್ಟಿ. ಹಿಂಗೆ ಯಾಕೆ ಚಿತ್ರ ಚಿತ್ರ? ಏ ಬೆಲ್ಲುಣಿಗೆಲ್ಲೇ ಮಾಡ್ಯಾರ. ಎಷ್ಟು ನಿಶಕ್ತಿ ಆಗಿರಿ ನೀವು. ರೊಟ್ಟಿ ಮಾಡೋ ತಾಕತ್ತಿಲ್ಲ, ಚಪಾತಿ ಮಾಡೋ ತಾಕತ್ತಿಲ್ಲ, ಎಲ್ಲ ಥರದ ಮಷಿನ್ ಬಂದಾವ ಈಗ ನಿಮ್ಗೆ. ಏನ್ರಿ ರೊಟ್ಟಿ ಮಾಡಕ್ಕೆ ಮಷಿನ್ ಬಂದ, ಚಪಾತಿ ಮಾಡಕ್ಕೆ ಮಷಿನ್ ಬಂದ, ಏನ್ರಿ ಅನ್ನ ಕುದ್ದದ ಇಲ್ಲ, ನೋಡು ತಾಕತ್ತೆ ಉಳಿದಿಲ್ಲ ನಿಂಬಲ್ಲಿ, ರೊಟ್ಟಿ ಏನು ಮಾಡ್ತೀರಿ ನಾ? ಏನ್ರಿ ಒಳಗೆ ಹಿಂಗೆ ಅದಕ್ಕೇನಂತಾರದು ಬೊಗಣೆಗಿನ ಅನ್ನ ಹಿಂಗೆ ಕುದ್ದದ ಇಲ್ಲ ನೋಡೋದು ಬಿಟ್ಟರೆ ಸಾಕು, ಒಂದು ಅಗಳು ಒತ್ತರ ಒತ್ತರ ಅನ್ನ ಕುದ್ದದಿಲ್ಲ ಗೊತ್ತಾಕದಲ್ಲ, ನೀವು ಅದು ನೋಡಲ್ಲ, ಅದು ಕೂಗಬೇಕದು. ನಾ ಕುದ್ದಿನೇ ಯವ್ವ ತಿಳ್ಕೊಳೋದು 3 ಸರಿ ಕೊಯ್ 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 ಸೀಟಿ ಹೊಡಿಬೇಕು. ಸೀಟಿ ಹೊಡೆದಾಗ ಹೋಗಿ ಅದು ಕಿವಿ ಹಿಡಿಯನ ಎತ್ತಿ ಇಳಿಸೋದು. ಏನ್ರಿ ಗಂಡ ಊಟಕ್ಕೆ ಕೂತಿರ್ತಾನ, ಊಟಕ್ಕೆ ಕೂತಿರ್ತಾನ, ಪಲ್ಯ ಹಚ್ಚಿರ್ತಾಳ, ಹಿಂಡಿಲ್ಲ ಅಂತದು ಅಂದ ಕೂಡ ಐತಡಿ ಹಂಗೆ ನಾ ಕಾಳು ಶೇಂಗಾ ಹೋಗೋದು ಖಾರ ಉಪ್ಪು ಹೋಗೋದು ಗೊಯ್ ಅಂದ್ಕೊ ಅದೇ ತಂದು ಡಬ್ಬ ನಡಿ. ಏನ್ರಿ ಅವನು ಬೆನ್ನಿಗೆ ಊಟಕ್ಕೆ ಯಾವ ಮತ್ತೊಬ್ಬ ಬಂದ ಅವನಿಗೆ ಹಿಂಡಿನೂ ಇಲ್ಲ ಹೆಂಡಿನೂ ಇಲ್ಲ, ಅಲ್ಲೇನದ ಕೆಟ್ಟ ಮಜಾ ರೀ. ಅವಾಗ ಕುಟ್ಟದೇನು ಹೆಣ್ಮಕ್ಳು ನೋಡಿಲ್ಲ, ಅವು ಹಿಂದಿನ ಕಾಲ ಬಂದಾಗ ಹೆಂಗೆ ಕುಡ್ತಿದ್ರಿ, ನಸ್ಕಿಗೆ ಗೆದ್ದೆ ಅಂದ್ರೆ ಹಿಂಡಿಗೆ ಹೋದರು ಹಿಂಗೆ ಒಳಕಲ್ಲಾಗ ಹಾಕಿನೇ ಕುಡ್ತಿದ್ರು. ಎಷ್ಟು ರುಚಿ ಹತ್ತಿತ್ತು ಹಿಂಡಿ. ಅವಾಗ ನೋಡ್ರಿ ಶೇಂಗಾದ ಹಿಂಡಿ ಮಾಡಿದ್ರೆ ಹಿಂಗೆ ಎಣ್ಣೆ ತಪಗರಿತಿತ್ತು. ಈಗೆಲ್ಲದ್ರಿ ಕಣ್ಣಾಗಿ ಬೀಳಕತ್ತದ, ಹೇಳ್ತಿ ಖಾರ ಪುಡಿ ಬಿದ್ದಾಗ ಶೇಂಗಾದ ಹಿಂಡಿ. ಇದು ಎದ್ರ ಚಟ್ನಿ? ಒಂದು ಶೇಂಗಾ ಚಟ್ನಿ. ಎಲ್ಲ ಯಾವ ಶೇಂಗಾ ಏನಿಲ್ಲ, ಪುಡಿ ಪುಡಿ ಶೇಂಗಾದಾಗ ಎಣ್ಣೆನೇ ಇಲ್ಲ. ಯಾಕಂದ್ರೆ ಮಸಿನ ಮ್ಯಾಗ ಬಂದದ ಏನ್ರಿ, ಮಿಕ್ಸರ್ನಾಗ ಹಾಕಿ ಅಂದ್ರೆ ತಿರುಗಿ ಬಿಡ್ತೀರಿ, ಅದು ಪುಡಿ ಆಗಿಬಿಡ್ತದ. ನಿಮಗೆ ಕುಟ್ಟೋದಿಲ್ಲ ಬೀಸೋದಿಲ್ಲ. ಏನ್ರಿ ಅವಾಗೆಲ್ಲ ಬೀಸ್ತಿದ್ರು, ನಸ್ಕಿಗೆ ಅದು ಬೀಸ್ತಿದ್ರು, ನಸ್ಕಿಗೆ ಅದು ಕುಡ್ತಿದ್ರು. ಏನು ಪದ ಮನೆಗಳದಾಗ ಎಲ್ಲದಕ್ಕೂ ಪದನೇ, ಪದ ಹಾಡ್ಕೋತಂದ್ರೆ ಎಲ್ಲನ ಕುಡ್ದು ಮಾಡ್ತಿದ್ರು. ಈಗೆಲ್ಲ ಎಲ್ಲವ್ಯವ? ಅವಾಗ ನೋಡು ಶ್ರಾವಣ ಮಾಸ ಜಿಡಿ ಜಿಟಿ ಮಳಿ ಏನ್ರಿ, ಹಸಿ ಕಟ್ಟಿಗೆ ತಂದು ಒಲೆಗೆ ಹಚ್ಚಿ ಊದ್ತಿದ್ರಿಲ್ಲ, ಅದಕ್ಕೇನಂತಾರ ಅದಕ್ಕೆ? ಹಾಂ, ಕೊಳವಿ ಕೊಳವಿ ಅಂತಾರೆ ಏನಂತಾರೆ? ಕುಣಿ ಕುಣಿ ಅಂತಾರ ನಿಮ್ಮ ಕಡೆ? ಪುಕುಣಿ. ಹಾಂ, ಈ ಪಕ್ಕತೆ ಪುಕುಣಿ ಏನ್ರಿ. ಅವಾಗ ಹೆಣ್ಮಕ್ಳು ಹಸಿ ಕಟ್ಟಿಗೆ ಹಚ್ಚಿ ಒಲೆಗೆ ಹಚ್ಚಿ ಅಂದ ಏನ್ರಿ ಪುಕುಣಿ ತೊಗೊಂಡು ಓದಿ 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 ಕಣ್ಣಾಗ ನೀರು ಮೂಗನ್ಯಾಗ ನೀರು ಹಾಗೆ ಈ ಕೈಲೇ ತೆಗೆದು ಅದೇ ಕೈಲಿ ರೊಟ್ಟಿ ಬಡಿತಿತ್ತು ಹೆಣ್ಮಕ್ಳು. ಅದೇ ಕೈಲಿ ರೊಟ್ಟಿ ಬಿಡೋ ಗಂಡದರ ಕೇಳ್ತೀವಿ, ಯಾಕೆ ಉಪ್ಪು ಹಾಕಿದೇನು ರೊಟ್ಟಿಗೆ?
ಅಯ್ಯ ನಾ ಮಾಡಿದ ನನಗೆ ಹಂಗೆ ಹತ್ತವ್ ಸುಮ್ ತಿನ್ನೋದು ಸುಮ್ಮನೆ ತಿಂತಿತ್ತದು, ತಲೆನೇ ಕೆಡಸ್ ಗೊತ್ತಿದ್ದಿಲ್ಲ ಅವ. ಅವಾಗಿಲ್ಲ ಈ ಶಾಂಪು ಇದ್ದಿಲ್ಲ, ಏನಿದ್ದಿಲ್ಲ, ಕರ್ರ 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 ತಲೆ ತುರ್ಸೋದು ಹಂಗೆ ಬರೋದು ರೊಟ್ಟಿ. ಅದು ಗಂಡ ಕೇಳ್ತಿತ್ತು, ಯಾಕೆ ಎಳ್ಳಾಕಿ ರೊಟ್ಟಿ ಮಾಡಿದೇನತ್ತು? ಹ್ಞೂ ರೀ ಅಂದ್ರೆ ಸುಮ್ಮನೆ ತಿಂತಿತ್ತದು. ಹಾಂ, ಅಂದರೆ ಅವಾಗೆಲ್ಲ ಕುಸ್ತಿ ಪೈಲ್ವಾನಿದ್ರು. ಯಾಕ್ರಿ ಕಾಕ? ಕುಸ್ತಿ ಆಡ್ತಿದ್ರು, ಕಲ್ಲು ಎತ್ತಿದ್ರು, ಚೀಲ ಎತ್ತಿದ್ರು. ಈಗೆಲ್ಲ ಎಲ್ಲ ಅವ್ರ ತಂಬಿಗೆ ಅವಕ್ಕೆ ಎತ್ತಲ್ದು, ಅವನ ತಂಬಿಗೆ ಮಂದಿ ಹಿಡ್ಕೊಂಡು ಬರ್ಬೇಕು. ಹಾಂ, ಇವತ್ತ ಕರೆಂಟ್ ಹೋಗಿ ನೀರೇ ಇಲ್ಲ ಸಿಂಟ್ಯಾಕ್ಸ್ನಾಗ. ಇಲ್ಲೊಂದು ಹುಡುಗಿ ನಿಂತಿತ್ತು, ಏಯ್ ಕೊಡಿ ಅಲ್ಲಿ ಒಂದು ಕೊಡ ನೀರು ತಗೊಂಡು, ನಮ್ಮ ಗೊಣ ಎತ್ತ ಬೇಡ ನಾನು ಅಂದ. ಯಾಕೆ ಅಂದೇನ, ನಮ್ಮ ಡಾಕ್ಟ್ರ್ ಗೊಣ ಎತ್ತ ವಯಸ್ಸು ಎಟ್ಟು ಒಂದೇನ 17 ವರ್ಷ ಆತು. ಗೊಣ ಎತ್ತಂಗಿಲ್ಲ ಅವನಿಗೆ, ತೆಂಬಿಗಿನಿ ಎತ್ತಂಗಿಲ್ಲ ಅಂದಾಗ ಏನು ಕೊಡ ಏನೆತ್ತ? ಹೌದಿಲ್ರಿ? ಅಡವ್ಯಾಗ ಗಂಡ್ಮಕ್ಳಿಗೆ ಕೆಲಸ ಇಲ್ಲ, ಊರಾಗ ಮನ್ಯಾಗ ಅಂದ ಹೆಣ್ಮಕ್ಳಿಗೆ ಕೆಲಸ ಇಲ್ಲ. ಏನ್ರಿ ಎಲ್ಲ ಮಷಿನ್ ಬಂದವಿಲ್ಲ, ಎಲ್ಲದಕ್ಕೂ ಮಷಿನ್. ಇನ್ನೊಂದು ಮಷಿನ್ ಬಂದಿಲ್ಲ ಕಲಬುರಗಿಯಾಗ ನೋಡಿನ, ಉಣಸೋದು. ಹೌದು, ಮತ್ತೆ ಎಷ್ಟು ಸರಿ ತೊಳೋರು ಹಿಂಗೆ ಮಡ್ಸವ್ರಿ, ಹಿಂಗೆ ಕೈ ಮಡ್ಸೋದು ಮಾಡೋದು ಹೈರಾಣ ಆಗಲ್ಲ, ಅದು ಸುಮ್ ಕೂತ್ ಬಿಡೋದು ಅದ್ರ ಮಂದ ಹೆಂಗೆ ಪಟದವ್ರು ಕೂತಂಗ ಹಿಂಗೆ ಕೂತ್ ಬಿಡೋದು. ಅದಕ್ಕೆ ಒಂದು ಮಷಿನ್ ಇರ್ತದ, ಅದಕ್ಕೆ ಪಾಯಸ ಹುಗ್ಗಿ ಮಾಡಿಟ್ಟಿರ್ತಾರ. ರೆಡಿ ಅನ್ನೋ ಕರೆಕ್ಟ್ ಅದ್ರ ಬಾಯಿಗೆ ಚಮಚಕ್ಕೆ ಅಡ್ಜಸ್ಟ್ ಆಗಂಗೆ ಕುಂದ್ರಿಸಿರ್ತಾರ. ರೆಡಿ ಅನ್ನೋದಕ್ಕೆ ಹ್ಞೂ ಸರ ಅಂದ್ಕೂಡ ಬಟನ್ ಹೊಡಿತಾವ, ಅದು ಹುಗ್ಗಿ ತರ್ತದ ಹಾಕ್ತದ ಹೋಗ್ತದ, ತರ್ತದ ಹಾಕ್ತದ ಹೋಗ್ತದ. ಅದು ತರುದ್ರಾಗೆ ಒಂದು ನುಂಗಿರ್ಬೇಕು. ಅದು ಮಿಷನ್, ಅದು ಪಾಪ ಅದೇನು ಮನುಷ್ಯನ, ಅದು ಮಷಿನ್, ಅದು ಮನುಷ್ಯ ಅಲ್ಲ. ಅದು ತರುತನ ನುಂಗಿರ್ಬೇಕು. ಇಲ್ಲ ನಾ ಎಲ್ಲ ಹ್ಯಾಂಗೆ ಮಾಡಿ ತುರಿಸ್ಕೊಂಡೆ ಮಾಡ್ಕೊಂಡೆ, ಕಿವಿ ಸಿಕ್ಕರೆ ಕಿವ್ಯಾಗೆ ಇಟ್ಟು ಹಾಕೋದು, ಮೂಗು ಸಿಕ್ಕರೆ ಮೂಗನಾಗೆ ಇಟ್ಟು ಹೋಗ್ಬಿಡ್ತದೆ ಅದು. ಅದು JCB ಇದ್ದಂಗೆ ರೀ, ತರೋದು ಹಾಕೋದು ಹೋಗೋದು ಮಷಿನ್. ಅವ ಅದೊಂದು ತರ್ಸ್ಕೊರಿ ಯವ್ವ, ನೀವು ಭಾಳ ಹೈರಾಣ ಆಗತ್ತೀರಿ. ಅದನ್ನು ತರ್ಸ್ಕೊಂಡ್ರಲ್ಲ ಆರಾಮ್ ಕುಂದ್ರದು ಅಲ್ಲೇ TV ಮಗ್ಲ, ಈ ಕಡೆ ಧಾರಾವಾಹಿ ನೋಡಂಗೆ ನೋಡೋದ, ಅದು ಬರುತ್ತಾ ಹಿಂಗೆ ಮಾಡೋದು, ಹಂಗೆ ತಿನ್ನೋದು. ಮತ್ತೆ ಕೈಲೇ ತೊಳಕ್ಕೆ ಹಿಂಗೆ ನೋಡಿ ತೊಳೆದ್ರಾಗ ಅಲ್ಲೊಂದು ಸೀನ್ ಮಿಸ್ ಹಾಕದ ಧಾರಾವಾಹಿದೊಂದು. ಅದಕ್ಕೆ ಏನು ಮಾಡೋದು, ಅದು ಬಂದು ಕೂಡ ಬಾಯಿ ತೆಗೆದು ಅಟ್ಟೆ ಅದನ್ನು ತರ್ಸ್ರಿ. ಹಿಂಗೆ ಜೀವನದ ಒಳಗೆ ಎಲ್ಲಾನು ಕೂಡ ನಾವು ಮರಿಲಕ್ಕತ್ತು ಬಿಟ್ಟೀವಿ, ಹೌದಲ್ರಿ? ಕೊಟ್ಟೋದು ಹೋಯ್ತು, ಬೀಸೋದು ಹೋಯ್ತು, ಎಲ್ಲಾನು ಕೂಡ ಹೋಗಿ ಬಂದದೇನತ್ತು ಕೂಡ ಕೇಳಿದ್ರೆ ಇನ್ನೊಂದು ಸ್ವಲ್ಪ ದಿವಸ ಇದೆಲ್ಲ ಮಾಡಕ್ಕೆ ಯಂತ್ರಮಾನವನೇ ಬರ್ಲಕತ್ತಾನ ಏನ್ರಿ. ಮನುಷ್ಯನ ರೂಪದೊಳಗನೆ ಏನ್ರಿ ಯಂತ್ರಮಾನವ ತಿಳ್ಕೊಂಡಂದ್ರ ಮನುಷ್ಯನ ತಯಾರು ಮಾಡ್ಲಕತ್ತಾರ, ಮನುಷ್ಯನನ್ನ ತಯಾರು ಮಾಡ್ಲಕತ್ತಾರ. ನಿಮ್ಮದು ಜರೂರತ್ತಿಲ್ಲ ಈಗ.
ನೀವು ಹೆಂಗಂದ ಅವಕುರ್ ಜರೂರತ್ತಿಲ್ಲ, ಮಷಿನ್ ಬೆನ್ನು ಹತ್ತಿರೋ ಹಂಗ ಇವರೆಲ್ಲ ವಿಜ್ಞಾನಿಗಳು ಏನು ಮಾಡಕತ್ತಾರಂದ್ರ ತಮ್ಮ ಶಕ್ತಿದಿಂದ, ವಿಜ್ಞಾನದ ಶಕ್ತಿದಿಂದ ಮನುಷ್ಯರನ್ನು ತಯಾರು ಮಾಡ್ಲಕತ್ತಾರ. ಮುಂದೆ ನಮ್ಮದು ಏನು ಕೆಲಸ ಉಳಿಯಲ್ಲ, ಈಗೇ ಉಳಿದಿಲ್ಲ ಏನ್ರಿ, ಏನು ಮುಂದಂತೂ ಪೂರಾ ಉಳಿಲಾರ್ದಂಗೆ ಆಕತಿ. ಹಂಗ ಏನ್ರಿ ಪಾಪ ಇವಾಗ ಕರಿಗಡ ಬಂದ್ರೆ ಗೊತ್ತಿದ್ದಿದ್ದಿಲ್ಲ. ಇವಕ್ಕೇನಂತಾರ್ರಿ ಅಂದ. ಪಾಪಕ್ಕೆ ಅತ್ತೇನಂದ್ಲು, ಅಯ್ಯ ಇವಕ್ಕೇನಂತಾರ್ರಿ ಹೇಳಿದರು, ಕರಿಗಡ ಬತ್ತಾರ ಅಂದ. ಹೆಂಗ್ರಿ ಅಂದ. ಅಂದ ಗಪ್ಪಾದ. ಗಪ್ಪಾದ ಬಳಕ ಪಾಪ ಎಲ್ಲ ಮಾತುಕತೆ ಅದು ನೋಡ್ರಿ ಹೇಳಿದ್ರು, ನಮ್ಮ ಮಗಳೇ ಚಂದ ನೋಡ್ಕೋರಿ, ಅದಕ್ಕೆ ಮನೆ ಬಿಟ್ಟು ಎಲ್ಲಿ ಹೋಗ್ಲಾರ್ದು ಹಂಗ ಹಿಂಗ ತನ್ನ ಮಗಳ ಬಗ್ಗೆ ಅಂದ ಹೇಳಲು. ಆಯ್ತು ಹೇಳ್ರಿ ಅತ್ತೆ, ನಿಮ್ಮ ಮಗಳನ್ನ ಚಂದ ನೋಡ್ಕೋತೇನೆ ಅಂತ ಅವನು ಮಾತು ಕೊಟ್ಟ. ಮಾತು ಕೊಟ್ಟು ಇನ್ನೇನು ನಾನು ನಡಿತೀನಿ ರೀ ಅತ್ತಿನ ಊರಿಗೆ ಹೋಗ್ತೀನಿ, ನನ್ನ ಮನ್ಯಾಗ ಯಾರಿಲ್ರು, ಒಬ್ಬಟ್ಟಿಗೆ ಹೊಲ್ದಾಗ ಕೆಲಸ ಅದಾವ, ನಾನು ನಡಿತೀನಿ ಅಂತ ತಗೊಂಡ. ಆಯ್ತು ಹೇಳಿದ್ರು ಹೋಗಿ ಬರ್ರಿ ತಂದು ಕೂಡ ಇದು ಚೀಲ ತೊಗೊಂಡು ತಲಬಾಗಿಲು ಹೊರಗೆ ಒಂದು ಕಾಲಿಟ್ಟಿತ್ತು. ಇದಕ್ಕೇನೋ ನೆನಪಾಯ್ತು, ಇದಕ್ಕೇನೋ ನೆನಪಾಯ್ತು. ನೆನಪಾಗಿ ಹೋಗ ಮತ್ತು ಒಳಗೆ ಬಂದ. ಯಾವಾಗಿಂದ ಒಳಗೆ ಬಂದು ಅತ್ತಿಗೆ ಏನು ಕೇಳ್ತಾನಂತ ಅನ್ನೋದನ್ನು ನಾಳಿನ ದಿವಸ ನಾವು ನೀವೆಲ್ಲರೂ ಕೂಡ ನೋಡೋಣ. ಯಾಕಂದ್ರೆ ಟೈಮ್ ಆಯ್ತು ನಮ್ದು.